ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಇಲ್ಲಿಯವರೆಗೂ ಬಹಳಷ್ಟು ಪಕ್ಷ ನಿಷ್ಠೆಯ ಬಗ್ಗೆ ಮಾತನಾಡ್ತಾ ಇದ್ದ DK brothers ಈಗ ರಾಹುಲ್ ಗಾಂಧಿಯ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಆ ದಿನ ಹೈಕಮಾಂಡ್ ಏನನ್ನ ಹೇಳಿತ್ತು ಅನ್ನೋದನ್ನ DK Suresh ಜನರ ಮುಂದೆ ಹೇಳೋಕೆ ನಿಂತಿದ್ದಾರೆ. ಅದರಲ್ಲೂ ಹೈಕಮಾಂಡನ್ನು ಮಾಧ್ಯಮದವರೇ ಹೋಗಿ ಕೇಳಿ ಯಾಕೆ DK ಶಿವಕುಮಾರ್ಗೆ CM ಪದವಿಯನ್ನು ಕೊಡ್ತಾ ಇಲ್ಲ ಅಂತ, ನಿಮಗೂ ಸಿಗ್ತಾರಲ್ಲ ಅನ್ನೋದನ್ನ ಹೇಳ್ತಾ ಇದ್ರೆ, ಇದೇ ಸಮಯದಲ್ಲೇ ನಿನ್ನೆ DK Shivakumar ಅವರ ಮನೆಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ನಡೆದಿದೆ. ಆ ಮೀಟಿಂಗ್ ಬಗ್ಗೆ ಕೇಳಿದ್ದ siddaramaiah ಮೈಸೂರಿನ ಕಾರ್ಯಕ್ರಮವನ್ನು ಬಿಟ್ಟು ವಾಪಸ್ಸು ಬೆಂಗಳೂರಿಗೆ ಓಡೋಡಿ ಬಂದಿದ್ದಾರೆ. ಈಗ ನೋಡಿದ್ರೆ siddaramaiah ಅವರ ಮಾತಿನ ವರಸೆಯೇ ಬದಲಾಗಿದೆ. DK ಬಣದ ಸುಮಾರು 10ಕ್ಕಿಂತ ಹೆಚ್ಚು ಶಾಸಕರು ಮತ್ತು ಮಂತ್ರಿಗಳು ರಾತ್ರಿಯೇ ದೆಹಲಿಗೆ ಹಾರಿದ್ದಾರೆ. ಹಾಗಾದ್ರೆ ಹೈಕಮಾಂಡ್ ಕೇಳದೇ ಇದ್ರು DK Shivakumar KPCC ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಹೇಳಿದ್ಯಾಕೆ? ಈಗ ಅದ್ಯಾವ ಸಂದೇಶವನ್ನ ರವಾನೆ ಮಾಡೋಕೆ ದೆಹಲಿಗೆ DK Shivakumar ಬಣದ ನಾಯಕರು ಹೋಗ್ತಾ ಇದ್ದಾರೆ? ಸದ್ಯಕ್ಕೆ DK ಬಣದಿಂದ ಅದೆಷ್ಟು ಶಾಸಕರು 3 ದಿನ ದೆಹಲಿಗೆ ಹೋಗಲಿದ್ದಾರೆ? siddaramaiah ಅವರು ಹೆದರಿ ಮೈಸೂರಿಂದ ಓಡೋಡಿ ಬಂದಿದ್ಯಾಕೆ? DK brothers ಅಸಲಿ ಆಟವನ್ನ ಯಾವ ರೀತಿಯಾಗಿ ಆಡ್ತಾ ಇದ್ದಾರೆ? DK Suresh Siddaramaiah ನುಡಿದಂತೆ ನಡೀತಾರೆ, ಅವರು ಮಾತನ್ನ ತಪ್ಪಲ್ಲ ಅಂತ ಮಾತಾಡ್ತಾ ಇರೋದ್ರ ಹಿಂದಿನ ಅಸಲಿಯತ್ತೇನೋ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, 2 ದಿನಗಳ ಹಿಂದೆ DK Shivakumar ತುಂಬ ಭಾವುಕರಾಗಿ ಮಾರ್ಚ್ ತಿಂಗಳಲ್ಲಿ KPCC ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ, ಇಲ್ಲಿ ಕೆಲಸವನ್ನ ಮಾಡೋದು ಯಾರೋ ಅದರ ಲಾಭ ಇನ್ಯಾರಿಗೋ ಅನ್ನೋ ಹಾಗೆ ಮಾತನಾಡಿದ್ರು. ಈ ಹೇಳಿಕೆಗಳನ್ನ ಸುಮ್ಮನೆ ಕೊಟ್ಟಿರಲಿಲ್ಲ. ಅದಕ್ಕೂ ಮೊದಲು DK brothers ದೆಹಲಿಗೆ ಹೋಗಿದ್ರು. ಅಲ್ಲಿ ರಾಹುಲ್ ಗಾಂಧಿ ಮಾತ್ರ ಇವರನ್ನ ಭೇಟಿ ಮಾಡಲೇ ಇಲ್ಲ. ಕೇವಲ mallikarjun kharge ಭೇಟಿಯನ್ನ ಮಾಡಿದ್ರು. ಆ ಖರ್ಗೆ ಅದೇನು ಹೇಳಿದ್ರು ಏನೋ ಗೊತ್ತಿಲ್ಲ. ಅಲ್ಲಿಂದ ಬಂದವರೇ ಭಾವುಕರಾಗಿ ಮಾತಾಡಿದ್ದ DK, ನನಗೆ ರಾಹುಲ್ ಗಾಂಧಿಯ ಮೇಲೆ ನಂಬಿಕೆ ಇದೆ, ಮಾರ್ಚ್ ತಿಂಗಳಲ್ಲಿ KPCC ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ, ಅಷ್ಟರಲ್ಲಿ 100 congress ಕಚೇರಿಗಳ ಶಂಕುಸ್ಥಾಪನೆಯನ್ನ ರಾಹುಲ್ ಗಾಂಧಿ ಅವರಿಂದ ಮಾಡಿಸ್ತೀನಿ, ಅವರೇ ಮಾಡಬೇಕು. ಇಡೀ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ congress ಪಕ್ಷದ ಯಾವುದೇ ರಾಜ್ಯಾಧ್ಯಕ್ಷ ಮಾಡದ ಕೆಲಸವನ್ನ ನಾನು ಮಾಡಿದ್ದೀನಿ ಅನ್ನೋ ಹಾಗೆ ಮಾತನಾಡಿದ್ರು. ಅಲ್ಲಿ ರಾಹುಲ್ ಗಾಂಧಿ ಅವುಗಳ ಶಂಕುಸ್ಥಾಪನೆ ಮಾಡಬೇಕು ಅನ್ನೋದ್ರ ಹಿಂದೆ ಇರೋ ಯೋಚನೆ ಅಂದ್ರೆ, ದೇಶದಲ್ಲೆಲ್ಲ congress ಪಕ್ಷ ಮುಳುಗಿದ್ರು ನಮ್ಮ ರಾಜ್ಯದಲ್ಲೇ ನನ್ನ ಅಧ್ಯಕ್ಷತೆಯಲ್ಲಿ ಬೇರುಗಳನ್ನು ಗಟ್ಟಿಯಾಗಿ ಹಿಡಿದು ಇಟ್ಟುಕೊಂಡಿದ್ದೀನಿ ಅನ್ನೋ ಸಂದೇಶವನ್ನು ಕೊಡೋದಕ್ಕೆ. ಅದರಲ್ಲೂ ನನ್ನ ಅಧ್ಯಕ್ಷತೆಯಲ್ಲಿ ಪಕ್ಷಕ್ಕಾಗಿ ಎಷ್ಟೆಲ್ಲ ಮಾಡ್ತಾ ಇದ್ದೀನಿ, ನನಗೆ CM ಕುರ್ಚಿಯನ್ನು ಕೊಡ್ತಾ ಇಲ್ವಲ್ಲ ಅನ್ನೋದನ್ನು ಹೇಳಿದ ಹಾಗೆ ಆಗತ್ತೆ. ಆಗ ಅದು ರಾಹುಲ್ ಗಾಂಧಿಯ ಮುಖಕ್ಕೆ ಹೊಡೆದ ಹಾಗೆ ಆಗುತ್ತೆ ಅನ್ನೋದು DK Shivakumar ಯೋಚನೆ. ಇದೆಲ್ಲವನ್ನ ಕೇಳಿಸಿಕೊಂಡಿದ್ದ siddaramaiah ಮೊನ್ನೆಯಷ್ಟೇ ಫುಲ್ ಹ್ಯಾಪಿ ಮೂಡಲ್ಲಿದ್ರು. ಯಾಕಂದ್ರೆ 5 ವರ್ಷ CM ಪಟ್ಟ ನನ್ನದೇ, DK Shivakumar ಕೂಡ ಅಲ್ಲಿ KPCC ಅಧ್ಯಕ್ಷ ಸ್ಥಾನವನ್ನು ಬಿಟ್ಟು ಬಿಡ್ತೀನಿ ಅಂತಿದ್ದಾರೆ, ಇವರ ಕೈಯಲ್ಲಿ ಏನೂ ಆಗಲ್ವೇನೋ ಅಂತ. ಅದಾದ ನಂತರ siddaramaiah ಕೂಡ ದೆಹಲಿಗೆ ಹೋಗಿದ್ರು. ಆಗ AICC ಅಧ್ಯಕ್ಷ mallikarjun kharge ಈ ತಿಂಗಳ ಕೊನೆಯಲ್ಲೇ DK Shivakumar ಮತ್ತೆ siddaramaiah ಇಬ್ಬರನ್ನು ಒಟ್ಟಿಗೆ ದೆಹಲಿಗೆ ಬರೋಕೆ ಹೇಳಿ ಅಲ್ಲಿ ಒಂದು ಮೀಟಿಂಗ್ ನಡೆಯುತ್ತೆ. ಆ ಮೀಟಿಂಗ್ ಅಲ್ಲಿ ರಾಹುಲ್ ಗಾಂಧಿ ಸೋನಿಯಾ ಮೇಡಮ್ ಜೊತೆ ಮಾತಾಡಿ ಅದ್ಯಾರು CM ಆಗ್ಬೇಕು ಅನ್ನೋದನ್ನ ನೋಡೋಣ ಅನ್ನೋ ಹಾಗೆ ಹೇಳಿ ಕಳಿಸಿದ್ರು. ಆದ್ರೆ ಈಗ ನಿನ್ನೆಯಿಂದ ನೋಡ್ತಾ ಇದ್ರೆ DK brothers ಅವರ ಹೊಸ ಆಟವನ್ನ ಶುರು ಮಾಡಿದ್ದಾರೆ. ಮೋಸ್ಟ್ಲಿ ಇದನ್ನೇ ಇರಬೇಕು. ಆಗಾಗ DK Shivakumar ಹೇಳ್ತಾ ಇದ್ರಲ್ಲ ರಾಜಕೀಯದ ಪಗಡೆ ಆಟ ಅಂತ, ಅದು ಯಾಕಂದ್ರೆ ಮೊನ್ನೆ ಭಾವುಕರಾಗಿ ಮಾತನಾಡಿದ್ದವರು ನಿನ್ನೆ ಇದ್ದಕ್ಕಿದ್ದ ಹಾಗೆ ಸದಾಶಿವನಗರದ ಮನೆಯಲ್ಲೇ ಒಂದು ಸೀಕ್ರೆಟ್ ಮೀಟಿಂಗ್ ನಡೆಸಿದ್ರು. ಅಲ್ಲಿ DK brothers ಕರೆದಿದ್ದ ಶಾಸಕರು ಮಂತ್ರಿಗಳನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಎಂಟ್ರಿ ಇರಲಿಲ್ಲ. ಅಷ್ಟೊತ್ತಿಗಾಗಲೇ siddaramaiah ಫುಲ್ ಹ್ಯಾಪಿಯಾಗಿ ಮೈಸೂರಿಗೆ ಕಾರ್ಯಕ್ರಮವೊಂದಕ್ಕೆ ತೆರಳಿದ್ರು. ಅದ್ಯಾವಾಗ DK brothers ಒಂದು ಮೀಟಿಂಗ್ ನಡೆಸ್ತಾ ಇದ್ದಾರೆ ಅಂತ ಅಲ್ಲಿ ಒಂದಷ್ಟು ಮಂತ್ರಿಗಳು ಹಾಗೆ ಶಾಸಕರು ಇದ್ದಾರೆ. ಒಳಗೆ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೆ ಇಲ್ಲಿ ಏನೋ ಮಸಲತ್ತು ಇಲ್ಲ ಅಂದ್ರೆ ಹೊಸ ದಾಳವನ್ನ ಈ ಬ್ರದರ್ಸ್ ಮಾಡ್ತಾ ಇದ್ದಾರೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ ಅಂತ ಗೊತ್ತಾಗಿದ್ದೇ ತಡ. ಮೈಸೂರಿನ ಕಾರ್ಯಕ್ರಮವನ್ನ ಬಿಟ್ಟು ಅಲ್ಲಿಂದ CM siddaramaiah ಎದ್ನೋ ಬಿದ್ನೋ ಅಂತ ಬೆಂಗಳೂರಿಗೆ ಓಡೋಡಿ ಬಂದಿದ್ರು. ಅಲ್ಲಿಗೆ ಈ ಬಡ್ಡಿ ಮಗಂದು ಅಧಿಕಾರ ಅನ್ನೋದು ಅದೆಷ್ಟು ಇಂಪಾರ್ಟೆಂಟ್ ನಮ್ಮ ರಾಜಕಾರಣಿಗಳಿಗೆ ಅನ್ನೋದನ್ನ ಯೋಚನೆ ಮಾಡಿಕೊಳ್ಳಿ. DK Shivakumar ಮನೆಯಲ್ಲಿ ನಡೆದಿದ್ದ ಒಂದು ಮೀಟಿಂಗ್ siddaramaiah ಅವರನ್ನ ಕಂಗಾಲು ಆಗೋ ಹಾಗೆ ಮಾಡಿದ್ದು ಮಾತ್ರ ನಿಜ. ಯಾಕಂದ್ರೆ ಅದ್ಯಾವ ದಾಳವನ್ನು ಉರುಳಿಸಿ ಒಂದಷ್ಟು ಶಾಸಕರು ಮತ್ತು ಮಂತ್ರಿಗಳು ಯಾವ ಕಡೆಗಾದ್ರೂ ಜಂಪ್ ಆದ್ರೆ ಸರ್ಕಾರವೇ ಬಿದ್ದು ಹೋಗುತ್ತೆ ಅನ್ನೋ ಭಯ ಕಾಡೋಕೆ ಶುರುವಾಗಿತ್ತು. ಅದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಕಳೆದ ವಾರ DK Shivakumar ಹೇಳಿದ್ದ ಅದೊಂದು ಮಾತು. ಅದೇನಂದ್ರೆ amit shah 2.5 ವರ್ಷದ ಹಿಂದೆಯೇ ಕರೆದಿದ್ರು, BJPಯಲ್ಲಿ ಉಪಮುಖ್ಯಮಂತ್ರಿಯನ್ನಾಗಿ ಮಾಡ್ತೀನಿ ಅಂತಾನೂ ಹೇಳಿದ್ರು ಅನ್ನೋದು. ಈ ಮಾತನ್ನ ಹೇಳೋದ್ರ ಮೂಲಕ congress ಪಕ್ಷದಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟು DCM ಆಗಿ ಕೂತ್ಕೊಳ್ಳೋಕೆ ಅಲ್ಲ, ಅದನ್ನ BJPಯಲ್ಲೂ ಯಾವಾಗಲೂ ಕೊಡ್ತೀನಿ ಅನ್ನೋದನ್ನ ಹೇಳಿದ್ರು ಅನ್ನೋ ಸಂದೇಶದ ಜೊತೆಗೆ ನನಗೆ CM ಕುರ್ಚಿ ಕೊಟ್ಟರೆ ಮಾತ್ರ ಸರ್ಕಾರ ಸೇಫ್ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಇನ್ನು DK Shivakumar ಅವರನ್ನ KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿಬೇಕು ಅಂತ ಇಲ್ಲಿಯವರೆಗೂ ಹೈಕಮಾಂಡ್ ಹೇಳಿಲ್ಲ. ಆದರೂ DK Shivakumar ಅವರೇ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಹೇಳಿಕೊಂಡಿದ್ರು. ಈಗ ನಿನ್ನೆ ಇದ್ದಕ್ಕಿದ್ದ ಹಾಗೆ ಅಸಲಿ ಆಟ ಶುರು ಮಾಡಿದ್ದು DKಶಿ ಬ್ರದರ್ DK Suresh. ಈಗ DK Suresh Congress ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗ 4 ಗೋಡೆಗಳ ಮಧ್ಯೆ ಏನೆಲ್ಲ ಮಾತುಕತೆಗಳಾಗಿತ್ತೋ ಅದನ್ನು ಜನರ ಮುಂದೆ ತೆರೆದು ಇಡ್ತಾ ಇದ್ದಾರೆ. ಆ ದಿನ sonia gandhi, ರಾಹುಲ್ ಗಾಂಧಿ ಮತ್ತು mallikarjun kharge ಜೊತೆಗೆ ಮಾತುಕತೆಯಾಗಿ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿತ್ತು. ಈಗ ಆ ಮಾತಿನ ಹಾಗೆ ಬಿಟ್ಟು ಕೊಡಬೇಕು. ಅದನ್ನು ಮಾಧ್ಯಮದವರೇ ಹೋಗಿ ಹೈಕಮಾಂಡ್ ಬಳಿ ಕೇಳಿ, ಯಾಕೆ DK ಶಿವಕುಮಾರ್ಗೆ ಅಧಿಕಾರವನ್ನು ಬಿಟ್ಟು ಕೊಡ್ತಾ ಇಲ್ಲ ಅಂತ, ಅವರು ನಿಮಗೂ ಸಿಗ್ತಾರಲ್ಲ ಅಂತ ಮಾತನಾಡ್ತಾರೆ. ಅಲ್ಲಿಗೆ ರಾಜ್ಯದ ಜನರಿಗೆ ಇಲ್ಲಿ ಒಪ್ಪಂದ ಆಗಿತ್ತು ಅನ್ನೋ ವಿಚಾರವನ್ನ ಇಲ್ಲಿಯವರೆಗೂ ಜನರ ಮುಂದೆ ಹೇಳದ ಇವರು ಈಗ ಜನರ ಮುಂದೆ ತೆರೆದಿಡ್ತಾ ಮಾಧ್ಯಮದವರು ಹೈಕಮಾಂಡ್ ಕೇಳಿ ಒತ್ತಡವನ್ನು ಹಾಕಬೇಕು ಅನ್ನೋ ಹಾಗೆ ಮಾತನಾಡಿದ್ದಾಯ್ತು. ಅಲ್ಲಿಗೆ 2.5 ವರ್ಷ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅನ್ನೋದನ್ನ DK Suresh ಹೇಳಿಕೊಳ್ತಾ ಇದ್ದಾರೆ. ಆದರೂ ಇಲ್ಲಿಯವರೆಗೂ ಯಾವುದೇ ಅಧಿಕಾರ ಹಂಚಿಕೆಯ ವಿಚಾರವನ್ನ ಹೇಳದೆ ಈಗ ಜನರ ಮುಂದೆ ಹೇಳಿಕೊಂಡು ಮಾಧ್ಯಮದವರು ಕೇಳಿ ಅಂದ್ರೆ ಏನು ಮಾಡಬೇಕು ಗೊತ್ತಿಲ್ಲ. ಅದಾದ ನಂತರ siddaramaiah ಅವರ ಬಗ್ಗೆ ಮಾತಾಡಿದ DK Suresh, ಅಯ್ಯೋ ನಮ್ಮ siddaramaiah ಇದ್ದಾರಲ್ಲ, ಅವರು ನುಡಿದಂತೆ ನಡೀತಾರೆ, ಅವರು ಮಾತನ್ನ ತಪ್ಪಲ್ಲ ನೋಡಿ, ರಾಜ್ಯದ ಜನರಿಗೆ ಗ್ಯಾರಂಟಿ ಕೊಡ್ತೀವಿ ಅಂದ್ರು, ಕೊಟ್ಟಿದ್ದಾರೆ, ಅವರು ಯಾರಿಗೂ ಮೋಸವನ್ನ ಮಾಡಲ್ಲ ಅನ್ನೋದ. ಅಲ್ಲಿಗೆ siddaramaiah ನಮಗೆ ಮೋಸವನ್ನ ಮಾಡೋ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಾ DK Shivakumar CM ಆಗ್ಬೇಕು ಅಂತ ಒಂದು ವರ್ಗದ ಜನರು ಮತವನ್ನ ಹಾಕಿದ್ದಾರೆ, ಅವರಿಗೆಲ್ಲ ಮೆಸೇಜ್ ಕೊಡೋಕೆ ನಿಂತಿದ್ದಾರೆ. ಇಲ್ಲಿ ನಮ್ಮ ತಪ್ಪೇನೂ ಇಲ್ಲ, ಆದ್ರೆ siddaramaiah ಅದಕ್ಕೆ ಅವಕಾಶವನ್ನ ಕೊಡ್ತಾ ಇಲ್ಲ. ನಾವೇನು ಮಾಡದ ಪರಿಸ್ಥಿತಿಗೆ ತರೋದಕ್ಕೆ siddaramaiah ನೋಡ್ತಾ ಇದ್ದಾರೆ. ಹಾಗಾಗಿ ಮುಂದೆ ಕೂಡ ನಮ್ಮನ್ನ ಕೈ ಬಿಡಬೇಡಿ ಅಂತ ಹೇಳೋಕೆ ನಿಂತಿದ್ರು. ಇರ್ಲಿ ಬಿಡಿ, ಅಂತೂ ಇಂತೂ ಅಣ್ಣನಿಗೆ ಮೋಸ ಮಾಡೋಕೆ ನೋಡಿದ್ರೆ ಅದು ಹೈಕಮಾಂಡ್ ಆಗ್ಲಿ ರಾಜ್ಯದ CM ಆಗ್ಲಿ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅನ್ನೋ ಹಾಗೆ ಮಾತನಾಡಿದ್ದು ಮಾತ್ರ DK Suresh. ಇದೆಲ್ಲದರ ಜೊತೆ ಮುಖ್ಯಮಂತ್ರಿ ಆಗೋಕೆ ಶಾಸಕರ ಬಲ ಎಷ್ಟಿದೆ ಅನ್ನೋದನ್ನ ಕೇಳ್ತಾ ಇದ್ದವರಿಗೆ ಈಗ ಉತ್ತರವನ್ನ ಕೊಡೋಕೆ DK Shivakumar ಸಿದ್ಧತೆಯನ್ನ ಮಾಡಿಕೊಂಡು ರಾತ್ರಿಯ ಮಂತ್ರಿಗಳು ಸೇರಿ 10 ಜನರ ತಂಡ ದೆಹಲಿಗೆ ಹಾರಿದೆ. ಅಲ್ಲಿ ಹೈಕಮಾಂಡ್ ಭೇಟಿಯನ್ನ ಮಾಡಿ DK ಪರವಾಗಿ ಬ್ಯಾಟ್ ಬೀಸೋಕೆ ಶುರು ಮಾಡ್ತಾರೆ. ಹಾಗಂತ ಕೇವಲ 10 ಜನರನ್ನ ಇಟ್ಕೊಂಡ್ರೆ CM ಮಾಡಿಬಿಡ್ತಾರ ಅಂತ ಕೇಳಬೇಡಿ. ಯಾಕಂದ್ರೆ ಈಗ 10 ಜನರು ದೆಹಲಿಗೆ ಹೋಗಿದ್ದಾರೆ ನಿಜ. ಅದೇ ಅವರು ವಾಪಸ್ಸು ಬಂದ ತಕ್ಷಣ ಮತ್ತೆ 10 ಜನರ ಇನ್ನೊಂದು ತಂಡ ರೆಡಿಯಾಗಿದೆ, ಅದು ಕೂಡ ದೆಹಲಿಗೆ ಹೋಗುತ್ತೆ. ಅದೇ ರೀತಿ 30 ಶಾಸಕರು ಮತ್ತು ಮಂತ್ರಿಗಳು ದೆಹಲಿಗೆ ಹೋಗ್ತಾರೆ. ಸುಮಾರು 50 ಶಾಸಕರು DK Shivakumar ಜೊತೆಗೆ ಈಗಾಗಲೇ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ದೆಹಲಿಗೆ ಹೋಗಿ DK CM ಆಗ್ಬೇಕು, ಇಲ್ಲ ಅಂದ್ರೆ ಬಿಹಾರದ ಹಾಗೆಯೇ karnataka ದಲ್ಲೂ ಮುಂದೆ ಅಧಿಕಾರವನ್ನ ಕಳ್ಕೊಳ್ಬೇಕಾಗತ್ತೆ. ಈಗಾಗಲೇ ಒಕ್ಕಲಿಗ ಸಮುದಾಯ congress ಪಕ್ಷದ ವಿರುದ್ಧ ರೊಚ್ಚಿಗೆದ್ದಿದೆ. ಮುಂದಿನ ಚುನಾವಣೆಗೆ ಯಾರು ಕೂಡ ಮತವನ್ನ ಹಾಕಲ್ಲ. ಈ congress ಒಕ್ಕಲಿಗ CM ಆಗಬಾರ್ದು ಅನ್ನೋ ಯೋಚನೆಯನ್ನ ಮಾಡ್ತಾ ಇದೆ. ಹೀಗೆ ಮುಂದುವರಿಸೋಕೆ ನೋಡಿದ್ರೆ ಮುಂದಿನ ಚುನಾವಣೆಯಲ್ಲಿ congress ಪಕ್ಷ karnataka ದಲ್ಲೂ ಮಕಾಡೆ ಮಲಗಿ ಹೇಳೋಕೆ ಹೆಸರಿಲ್ಲದ ಹಾಗೆ ಆಗತ್ತೆ. ಅದನ್ನ ಇಲ್ಲಿನ ಜನರು ಮಾಡ್ತಾರೆ ಅನ್ನೋದನ್ನ ತಿಳಿಸೋದೇ DK ಬಣದ ತಂತ್ರ.
ಇದನ್ನೆಲ್ಲ ನೋಡ್ತಾ ಇದ್ರೆ siddaramaiah ಅವರ ಪರಿಸ್ಥಿತಿ ಹೇಗಿರಬೇಕು ಅನ್ನೋದನ್ನ ಯೋಚನೆ ಮಾಡಿ. ಇಲ್ಲಿ DK ಪರವಾಗಿ ಕಣ್ಣಿಗೆ ಕಾಣೋ ಹಾಗೆ 30 ಜನರು ದೆಹಲಿಗೆ ಹೋಗ್ತಾ ಇದ್ದಾರೆ ಅನ್ನೋದಾದ್ರೆ ಒಳಗಿಂದ ಒಳಗೆ ಬೆಂಬಲವನ್ನ ನೀಡೋರು ಎಷ್ಟು ಜನ ಇದ್ದಾರೆ? ಹಾಗೆಯೇ ಆ ಕಡೆ siddaramaiah ಕಡೆಗೂ ಈ ಕಡೆ DK shivakumar ಜೊತೆಗೂ ಇರಬೇಕು ಅಂತ ತಟಸ್ಥವಾಗಿ ಉಳಿದುಕೊಳ್ಳೋರು ಎಷ್ಟು ಶಾಸಕರು ಹಾಗೆಯೇ ಮಂತ್ರಿಗಳು ಇರ್ತಾರೆ ಅನ್ನೋದನ್ನ ಯೋಚನೆ ಮಾಡಿ. ಇದೇ ಈಗ siddaramaiah ಮತ್ತು ಹೈಕಮಾಂಡ್ಗೆ ತಲೆನೋವಾಗ್ತಾ ಇರೋದು. ಅಲ್ಲಿಗೆ DK brothers ಯಾರು ಕೂಡ ನಾಟಕವನ್ನ ಮಾಡಬೇಡಿ, ನಮ್ಮ ಬಳಿ siddaramaiah ಅವರಷ್ಟು ಶಾಸಕರು ಇಲ್ಲದೇ ಇದ್ರು ಅದೇ siddaramaiah ಸರ್ಕಾರವನ್ನು ಬೀಳಿಸೋಕೆ ಬೇಕಾದಷ್ಟು ಸಂಖ್ಯಾಬಲ ಇದೆ, ನಮಗೂ ತಾಕತ್ತಿದೆ ಅನ್ನೋದನ್ನು ತೋರಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲವ ನಡೀತಾ ಇರೋದು ಮಾತ್ರ ಸರಿಯಾಗಿ. ನಿನ್ನೆಗೆ ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆದ ದಿನವೇ ಅನ್ನೋದು ಇಂಟ್ರೆಸ್ಟಿಂಗ್. ಇದೆಲ್ಲವನ್ನ ನೋಡ್ತಾ ಇದ್ರೆ ಕ್ರಾಂತಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಮೊನ್ನೆ siddaramaiah ಬಣದ ಕೆಲವರು ಯಾವ ಕ್ರಾಂತಿ ಕೂಡ ಇಲ್ಲ, ಎಲ್ಲ ಬರೀ ಭ್ರಾಂತಿ ಅಂತ ಮಾತಾಡ್ತಾ ಇದ್ದವರಿಗೆ ಈಗ ವಾಂತಿ ಮಾಡಿಕೊಳ್ಳೋ ಹಾಗೆ ಆಗ್ತಾ ಇದೆ. ಇದೆಲ್ಲ DK ತಂತ್ರ ಆದ್ರೆ ರಾತ್ರಿ ಇದ್ದಕ್ಕಿದ್ದ ಹಾಗೆ satish jarkiholi ಮನೆಯಲ್ಲಿ ದಲಿತ ಶಾಸಕರ ಡಿನ್ನರ್ ಮೀಟಿಂಗ್ ಕೂಡ ನಡೆದಿದೆ. ಅದ್ಯಾಕೆ ಮಾಡಿದ್ರು ಅನ್ನೋದು ಇನ್ನೂ ಗೊತ್ತಿಲ್ಲ. ಅದು ಗೊತ್ತಾದ ತಕ್ಷಣ ನಿಮಗೆ ಅದರ ವಿಡಿಯೋ ಕೂಡ ತಲುಪಿಸ್ತೀವಿ. ಆದರೂ DK Suresh ಈಗಲೂ ಹೇಳ್ತಾ ಇದ್ದಾರೆ, ಯಾವುದೇ ಪಕ್ಷ ಆದರೂ ಕೆಲಸ ಮಾಡಿದವರಿಗೆ ಗೌರವ ಕೊಡಬೇಕು, ಅದನ್ನ congress ಪಕ್ಷ ಕೊಡುತ್ತೆ. siddaramaiah ಮಾತನ್ನ ತಪ್ಪಲ್ಲ, ಅವರು ಕೂಡ CM ಕುರ್ಚಿಯನ್ನ ಬಿಟ್ಟು ಕೊಡ್ತಾರೆ ಅನ್ನೋದನ್ನ ಮಾತಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಆದ್ರೆ siddaramaiah ಅಷ್ಟೊಂದು ಸುಲಭವಾಗಿ CM ಪಟ್ಟವನ್ನ ಬಿಟ್ಟು ಕೊಡ್ತಾರಾ ಅಂದ್ರೆ ಖಂಡಿತವಾಗಿ ಬಿಟ್ಟು ಕೊಡಲ್ಲ. ಹಾಗೇನಾದ್ರೂ ಹೈಕಮಾಂಡ್ CM ಕುರ್ಚಿಯಿಂದ ಇಳಿಸೋ ಯೋಚನೆ ಮಾಡ್ತಾ ಇದೆ ಅನ್ನೋದು ಗೊತ್ತಾದ್ರೂ ಆಗ siddaramaiah ಬಣದ ನಾಯಕರು ಸುಮ್ಮನೆ ಇರಲ್ಲ. ಆಗ ಅವರು ಕೂಡ ಹೈಕಮಾಂಡ್ ವಿರುದ್ಧವೇ ತಿರುಗಿ ಬಿದ್ದು ಪಕ್ಷದ ಒಳಗೆ ಒಂದಷ್ಟು ಬೆಳವಣಿಗೆಗಳು ಆಗುತ್ತವೆ ಅನ್ನೋದು ಮಾತ್ರ ನಿಜ. ಆಗ ನಿಜವಾಗ್ಲೂ congress ಸರ್ಕಾರ ಉಳಿದುಕೊಳ್ಳುತ್ತಾ ಅಂದ್ರೆ ಕಷ್ಟ ಸಾಧ್ಯ. ಇಷ್ಟೆಲ್ಲ ಬೆಳವಣಿಗೆಗಳು congress ಒಳಗೆ ನಡೀತಾ ಇದ್ರೆ bjp ಮತ್ತು JDS ಶಾಸಕರನ್ನ ರೆಸಾರ್ಟ್ಗೆ ಸ್ಥಳಾಂತರ ಮಾಡೋಕೆ ನಿರ್ಧಾರವನ್ನ ಮಾಡಲಾಗಿದೆ ಅನ್ನೋ ಸುದ್ದಿಗಳು ಕೂಡ ಹರಿದಾಡ್ತಾ ಇವೆ. ಅದೇನಾದ್ರೂ ನಿಜ ಆಗಿದ್ದೇ ಆದ್ರೆ bjp ಮತ್ತು JDS ಅವರ ಶಾಸಕರನ್ನ ಉಳಿಸಿಕೊಳ್ಳೋಕೆ ರೆಸಾರ್ಟ್ಗೆ ಕಳಿಸುತ್ತೆ ಅಂತ ಅಲ್ಲ, ಬದಲಾಗಿ congress ಒಳಗೆ ಭಿನ್ನಮತ ಬಂದಿದ್ದೇ ಆದರೆ ಅದರ ಲಾಭವನ್ನು ಪಡೆದುಕೊಂಡು congress ಶಾಸಕರು ಮತ್ತು ಮಂತ್ರಿಗಳು ಸಿಕ್ಕರೆ ಎತ್ತಾಕೊಂಡು ಹೋಗಿ ಅದೇ ರೆಸಾರ್ಟಲ್ಲಿ ರಾಜಕೀಯ ಮಾಡೋ ಪ್ಲಾನ್ ಆಗತ್ತೆ. ಏನಾದರೂ ಚಾನ್ಸ್ ಸಿಕ್ಕಿದ್ದೇ ಆದರೆ bjp ಈ ಸಿದ್ದು ಸರ್ಕಾರವನ್ನು ಕೆಡವಿ ಮಧ್ಯಂತರ ಚುನಾವಣೆಯನ್ನು ಮಾಡೋ ಪ್ರಯತ್ನ ಮಾಡಬಹುದು. ಆದರೂ ಈ ರಾಜಕಾರಣಿಗಳು ಅಂದರೆ ನಾವೆಲ್ಲರೂ ಆಯ್ಕೆ ಮಾಡಿ ಕಳಿಸಿರೋದು ಅದೆಂಥ ಅಯೋಗ್ಯರನ್ನ ಅಂತ ಯೋಚನೆ ಮಾಡಿ. ಯಾಕಂದರೆ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡೋಕೆ ಯಾವುದೇ ರಾಜಕಾರಣಿಗಳು, ಯಾವುದೇ ಮಂತ್ರಿಗಳು ಈ ರೀತಿ ಮೀಟಿಂಗ್ ಮಾಡೋದು, ಆಗಾಗ ದೆಹಲಿಗೆ ಹೋಗೋದನ್ನು ಎಲ್ಲಾದರೂ ನೋಡಿದ್ದೀರಾ ಹೇಳಿ? ಅಲ್ಲಿಗೆ ಇವರಿಗೆಲ್ಲ ಬೇಕಾಗಿರೋದು ಕೇವಲ ಅಧಿಕಾರ ಅಷ್ಟೇ. ಇನ್ನು ಸದ್ಯಕ್ಕೆ ರಾಜ್ಯದ ಒಕ್ಕಲಿಗರನ್ನ ಹೈಕಮಾಂಡ್ಗೆ ತೋರಿಸಿ ನೋಡಿ, ನಮ್ಮನ್ನು ನಂಬಿರೋ ಒಂದು ವರ್ಗ ಮತವನ್ನು ಹಾಕಿದೆ, ಈಗ CM ಮಾಡದೇ ಇದ್ರೆ ಆ ಎಲ್ಲ ಮತಗಳನ್ನು ಕಳೆದುಕೊಳ್ಳಬೇಕಾಗತ್ತೆ.
DKಯನ್ನ CM ಮಾಡದೇ ಇದ್ರೆ ಎಂತಹ ಪರಿಸ್ಥಿತಿ ಬರುತ್ತೆ ಅಂದ್ರೆ ಆಗ ಬಿಹಾರದಲ್ಲಿ congress ಪಕ್ಷಕ್ಕೆ ಬಂದಿರೋ ಗತಿಯೇ ಇಲ್ಲೂ ಬಂದು ಬಿಡುತ್ತೆ ಅನ್ನೋದನ್ನ ಹೇಳೋಕೆ ನಿಂತಿದ್ದಾರೆ. ಸರಿ, ಹಾಗಂತ DKಶಿಗೆ CM ಪಟ್ಟವನ್ನ ಕಟ್ಟಿದ್ರೆ ಮಾತ್ರ ನಮ್ಮ ಜನರು ಮತವನ್ನ ಹಾಕ್ತಾರಾ ಅಂದ್ರೆ ಖಂಡಿತ ಇಲ್ಲ. ಸದ್ಯಕ್ಕೆ ಜನರಿಗೆ ಬೇಕಾಗಿರೋದು ಮೂಲಭೂತ ಸೌಕರ್ಯ, ಹಾಗೆಯೇ ಅಭಿವೃದ್ಧಿ ಕೆಲಸಗಳು. ಅದನ್ನ ಮಾಡದೇ ಇದ್ರೆ ಯಾರೇ CM ಆದ್ರೂ ಜನ ಮತವನ್ನ ಹಾಕಲ್ಲ ಅನ್ನೋದು ವಾಸ್ತವ. ಅದೇನೋ ಬಿಡಿ, ಅವರ ಪಕ್ಷ, ಅವರ ನಾಯಕರು, ಅವರದ್ದೇ ಅಧಿಕಾರ. ಹಾಗಾಗಿ ಇಷ್ಟ ಬಂದ ಹಾಗೆ ಆಡ್ತಾ ಇದ್ದಾರೆ ಅಷ್ಟೇ. ಇದು ಗೆಳೆಯರೇ, DK brothers ಈಗ ರಾಹುಲ್ ಗಾಂಧಿಗೆ ಶಾಕ್ ಕೊಡ್ತಾ siddaramaiah ಅವರನ್ನು ಕಂಗಾಲು ಮಾಡ್ತಾ ಹೊಸ ಚದುರಂಗದಾಟವನ್ನು ಆಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.